ನಮಸ್ಕಾರ. 3 ದೇಶಗಳ ಪ್ರವಾಸದಲ್ಲಿದ್ದ ಭಾರತದ ಪ್ರಧಾನಿ ಪ್ರವಾಸ ಮುಗಿಸಿ ತವರಿಗೆ ಪ್ರಯಾಣ ಬೆಳೆಸಿದ್ದಾರೆ. ನೈಜೀರಿಯಾದಿಂದ ಪ್ರಯಾಣ ಆರಂಭಿಸಿದ ಮೋದಿ ಬ್ರೆಜಿಲ್ ಸೇರಿದಂತೆ guyana ಕ್ಕೆ ಭೇಟಿ ನೀಡಿ ಭಾರತಕ್ಕೆ ಮರುಪ್ರಯಾಣ ಬೆಳೆಸಿದ್ದಾರೆ. ಈ ವೇಳೆ ಹಲವು ಮಹತ್ವದ ನಿರ್ಣಯಗಳು ಮತ್ತು ಒಪ್ಪಂದಗಳು ಕೂಡ ಆಗಿದೆ. ಬ್ರೆಜಿಲ್ನಲ್ಲಿ ನಡೆದ G20 ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ದ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಹಲವು ರಾಷ್ಟ್ರಗಳ ನಾಯಕರನ್ನ ಭೇಟಿಯಾಗಿದ್ದಾರೆ ಮತ್ತು ಭಾರತ ಮತ್ತು ವಿವಿಧ ರಾಷ್ಟ್ರಗಳ ನಡುವಿನ ಬಾಂಧವ್ಯವನ್ನ ವೃದ್ಧಿಸಲು ಮೋದಿ ಜಾಗತಿಕ ನಾಯಕರೊಂದಿಗೆ ಸಭೆ ನಡೆಸಿದ್ದಾರೆ. Italy, Indonesia, Norway, Portugal, Egypt ಮತ್ತು ದಕ್ಷಿಣ ಕೊರಿಯಾ ಸಹಿತ ಹಲವು ರಾಷ್ಟ್ರಗಳ ನಾಯಕರನ್ನ ಭೇಟಿಯಾಗಿರುವ ಮೋದಿ ದ್ವಿಪಕ್ಷೀಯ ಬಾಂಧವ್ಯವನ್ನ ಸುಧಾರಿಸಿ ಮತ್ತಷ್ಟು ಬಲಪಡಿಸುವ ಮಾರ್ಗೋಪಾಯಗಳ ಕುರಿತು ಚರ್ಚಿಸಿದ್ದಾರೆ. ಈ ಕುರಿತು ಮೋದಿ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಐಎಂಎಫ್ ಉಪವ್ಯವಸ್ಥಾಪಕಿ ನಿರ್ದೇಶಕಿ ಗೀತಾ ಗೋಪಿನಾಥ್ ಮತ್ತು ಯುರೋಪಿಯನ್ ಒಕ್ಕೂಟದ ಅಧ್ಯಕ್ಷ ಉರ್ಸುಲಾ ವೊನ್ ಡರ್ ಲಿಯನ್ ರನ್ನು ಕೂಡ ಭೇಟಿಯಾಗಿದ್ದಾರೆ. ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅವರನ್ನ ಭೇಟಿಯಾಗಿದ್ದ ಪ್ರಧಾನಿ ಮೋದಿ ರಕ್ಷಣೆ, ಭದ್ರತೆ, ವ್ಯಾಪಾರ ಹಾಗೂ ತಂತ್ರಜ್ಞಾನ ರಂಗಗಳಲ್ಲಿ ದ್ವಿಪಕ್ಷೀಯ ಬಾಂಧವ್ಯಗಳನ್ನು ಗಟ್ಟಿಗೊಳಿಸಬಹುದಾದ ಮಾರ್ಗೋಪಾಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಜಗತ್ತಿನ ಒಳಿತಿಗೆ ಭಾರತ ಇಟಲಿ ಸ್ನೇಹ ಬಾಂಧವ್ಯ ಮಹೋನ್ನತ ಕೊಡುಗೆ ನೀಡಲಿದೆ ಎಂದು ಪ್ರಧಾನಿ ಮೋದಿ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈಗಾಗಲೇ ವಿವಿಧ ರಂಗಗಳಲ್ಲಿ ಹೊಂದಿರುವ ಸಮಗ್ರ ವ್ಯೂಹಾತ್ಮಕ ಪಾಲುದಾರಿಕೆಯನ್ನ ಹೊಂದಿರುವ ಭಾರತ ಇಂಡೋನೇಷ್ಯಾ ಸಂಬಂಧವನ್ನು ಮತ್ತಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಇಂಡೋನೇಷ್ಯಾದ ಅಧ್ಯಕ್ಷ ಪ್ರಬೋವೋ ಸುಬಿಯಾಂತೋ ಅವರನ್ನ ಭೇಟಿಯಾದ ಪ್ರಧಾನಿ ಭದ್ರತೆ ಮತ್ತು ಸ್ವಾಸ್ಥ್ಯ ರಂಗಗಳಲ್ಲಿ ಪರಸ್ಪರ ಸಹಕಾರ ಕೊಂಡಿಯನ್ನ ಬಲಪಡಿಸುವ ಬಗ್ಗೆ ಚರ್ಚಿಸಿದ್ದಾರೆ. ಉಭಯ ರಾಷ್ಟ್ರಗಳ ಸ್ನೇಹ ಬಾಂಧವ್ಯಗಳಿಗೆ 75 ವರ್ಷ ತುಂಬಿದ ಪ್ರಯುಕ್ತ ಅಧ್ಯಕ್ಷ ಪ್ರಬೋವೋ ಅವರನ್ನ ಪ್ರಧಾನಿ ಮೋದಿ ಅಭಿನಂದಿಸಿದ್ದಾರೆ. ಪ್ರಧಾನಿ ಮೋದಿಯವರು ಪೋರ್ಚುಗಲ್ ಪ್ರಧಾನಿ ಲೂಯಿಸ್ ಮೊಂಟೆನೆಗ್ರೆ ಜೊತೆ ಹಲವು ವಿಷಯಗಳ ಕುರಿತು ಚರ್ಚಿಸಿದ್ದು, ಪೋರ್ಚುಗಲ್ ಜೊತೆಗಿನ ದೀರ್ಘಕಾಲೀನ ಬಾಂಧವ್ಯಗಳನ್ನು ಭಾರತ ಅಭಿಮಾನದಿಂದ ಘೋಷಿಸಿದ್ದೆ. ನವೀಕರಣಶೀಲ ಇಂಧನ, ಹಸಿರು ಹೈಡ್ರೋಜನ್ ರಂಗಗಳಲ್ಲಿ ಸಹಕಾರಕ್ಕೆ ತುಂಬು ಅವಕಾಶಗಳಿವೆ. ಬಲವಾದ ರಕ್ಷಣಾ ಬಾಂಧವ್ಯಗಳು, ಜನ ಜನ ಸಂಪರ್ಕ ಮತ್ತಿತರ ವಿಚಾರವಾಗಿಯೂ ನಾವು ಚರ್ಚಿಸಿದೆವು ಎಂದು ಪ್ರಧಾನಿ ಮೋದಿ ಎಕ್ಸ್ನಲ್ಲಿ ತಿಳಿಸಿದ್ದಾರೆ. ಈಜಿಪ್ಟ್ ಅಧ್ಯಕ್ಷ ಅಬೆಲ್ ಫತ್ತಾಹ್ ಎಲ್ಸಿಸಿ, ದಕ್ಷಿಣ ಕೊರಿಯಾ ಅಧ್ಯಕ್ಷ ಯೂನ್ ಸುಕ್ ಯೋಲ್ ಅವರೊಂದಿಗೆ ಉತ್ತಮ ಸಂವಾದ ನಡೆಸಿರುವ ಮೋದಿ ಯುರೋಪಿಯನ್ ಒಕ್ಕೂಟದ ಕಮಿಷನ್ ಅಧ್ಯಕ್ಷೆ ಉರ್ಸುಲಾ ವೊನ್ ಡರ್ ಲಿಯನ್ ಅವರನ್ನ ಭೇಟಿಯಾಗಿ ಜಾಗತಿಕ ಒಳಿತಿಗಾಗಿ ಭಾರತವು ಯುರೋಪ್ ಒಕ್ಕೂಟದ ಜತೆಗೂಡಿ ದುಡಿಯಲಿದೆ ಎಂದಿದ್ದಾರೆ. ರಿಯೋ G20 ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಭೇಟಿ ತನ್ನ ಪಾಲಿಗೆ ಬಲು ಮಹತ್ವದ್ದು. ಹಸಿವು ಮತ್ತು ಬಡತನ ನಿರ್ಮೂಲನೆಯಲ್ಲಿ ಭಾರತದ ಯಶೋಗಾಥೆಯನ್ನ ಮೋದಿಯವರು ನನಗೆ ವಿವರಿಸಿದ್ದಾರೆ. ವಿನೂತನವಾದ ರಚನಾತ್ಮಕ ಉಪಕ್ರಮಗಳ ಬಗ್ಗೆ ಜಗತ್ತು ಭಾರತದಿಂದ ಕಲಿಯುವುದು ಬಹಳಷ್ಟಿದೆ ಎಂದು ಐಎಂಎಫ್ ಉಪ ಆಡಳಿತ ನಿರ್ದೇಶಕರಾದ ಭಾರತೀಯ ಮೂಲದ ಅರ್ಥಶಾಸ್ತ್ರಜ್ಞೆ ಗೀತಾ ಗೋಪಿನಾಥ್ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡು ಭಾರತದ ಬಗ್ಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಜಾಗತಿಕ ನಾಯಕರೆದುರು ಮೋದಿ ಭಾರತದ ಅಭಿವೃದ್ಧಿ ಕುರಿತು ಮಾತನಾಡಿದ್ದು, ಭಾರತವು ಆಹಾರ ಭದ್ರತೆ ಹೆಚ್ಚಿಸಲು ಮತ್ತು ಬಡತನ ನಿರ್ಮೂಲನೆಗೆ ಕಟಿಬದ್ಧವಾಗಿದೆ. ನಮ್ಮ ಸಾಮೂಹಿಕ ಬಲವನ್ನ ಸಜ್ಜುಗೊಳಿಸಿಕೊಂಡು ಸಂಪನ್ಮೂಲಗಳನ್ನು ಬಳಸಿಕೊಂಡು ಜಗತ್ತಿನ ಸಮಸ್ತರಿಗೂ ಭವ್ಯ ಭವಿಷ್ಯ ಕಲ್ಪಿಸುವುದು ನಮ್ಮ ಧ್ಯೇಯ ಮತ್ತು ಇದೇ ನಮ್ಮ ಯಶಸ್ಸಿನ ಸೋಪಾನ ಎಂದು ಪ್ರತಿ ಸಂದೇಶದಲ್ಲಿ ಪ್ರಧಾನಿ ಮೋದಿ ತಿಳಿಸಿದ್ದಾರೆ. ಭಾರತದ ಪ್ರಧಾನಿಯೊಬ್ಬರಿಗೆ ಜಾಗತಿಕ ನಾಯಕರಿಂದ ಇಷ್ಟು ಉತ್ತಮ ಗೌರವ ಮತ್ತು ಬೆಂಬಲ ಸಿಗುತ್ತಿರುವುದು ನಿಜಕ್ಕೂ ಅಭಿನಂದನಾರ್ಹ. ಆ ನಿಟ್ಟಿನಲ್ಲಿ ಅವಲೋಕಿಸಿದಾಗ ಪ್ರಧಾನಿ ಮೋದಿಯವರ ಆಡಳಿತದಲ್ಲಿ ಭಾರತ ಮತ್ತು ಹಲವು ಜಾಗತಿಕ ರಾಷ್ಟ್ರಗಳ ನಡುವೆ ಬಾಂಧವ್ಯಗಳು ವೃದ್ಧಿಸಿವೆ. ವಿಪಕ್ಷಗಳು ಬೆರಗಾಗುವಂತೆ ಹಲವು ರಾಷ್ಟ್ರಗಳೊಡನೆ ಮಹತ್ವದ ಒಪ್ಪಂದಗಳನ್ನು ಕೂಡ ಭಾರತ ಮಾಡಿಕೊಂಡಿದೆ. ಶತ್ರು ರಾಷ್ಟ್ರಗಳು ಕೂಡ ಈಗ ಭಾರತದೊಂದಿಗಿನ ವೈಮನಸ್ಸನ್ನ ಮುರಿದು ಸ್ನೇಹ ಸಂಬಂಧ ಬೆಳೆಸಲು ಮುಂದಾಗಿರುವುದು ಮೋದಿ ನಾಯಕತ್ವಕ್ಕೆ ಸಂದ ದೊಡ್ಡ ಜಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.